ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋದ ನಂತರ ಅಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಲೇಬೇಕು ಅಂತೇಳಿ ಡಿಮ್ಯಾಂಡ್ ಇಟ್ಟು ಬಂದಿದ್ದಾರೆ.
ಗೊತ್ತಿಲ್ಲ ನನಗೆ, ನಾನಿನ್ನೂ ಮಾತಾಡಿಲ್ಲ ಅವ್ರ ಹತ್ರ. ಮಾತಾಡಿದ ಮಾತಾಡ್ತೀನಿ, ಮಾತಾಡಿದ ಮೇಲೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಅಲ್ಲ ಸರ್, ಈಗ ಸುರ್ಜೇವಾಲ ಅವ್ರು ಬೆಂಗಳೂರಿಗೆ ಬಂದ್ರೆ ಸರ್, ಅದು ನಿಮ್ಮ ದಲಿತ ಮೀಟಿಂಗ್ ಇತ್ತಲ್ಲ ಸರ್, ಸಮಾವೇಶ, ಅದೇನಾದ್ರು ಅದೇನಾದ್ರು ಚರ್ಚೆ ಮಾಡ್ತೀರಾ ಅಂತ ಸರ್?
ಸಮಾವೇಶ ಸರ್.
ಇಲ್ಲ, ನಾನು ಚರ್ಚೆ ಮಾಡಲ್ಲ ಅವ್ರ ಹತ್ರ.
ಅಲ್ಲ ಸರ್, ಸತೀಶ್ ಜಾರಕಿಹೊಳಿ ಅವರು ನಿನ್ನೆ ಹೇಳಿದ್ದಾರೆ ಸರ್, ನಾವೆಲ್ಲರೂ ಒಟ್ಟಾಗಿ ಕೇಳ್ತೀವಿ, ಸಮಾವೇಶ ಯಾವಾಗ ನಡೆಸ್ಬೇಕು ಅಂತ.
ಇಲ್ಲ, ಸಿ ನಾವು ಆ ಸಮಾವೇಶವನ್ನು ಆಯೋಜನೆ ಮಾಡತಕ್ಕಂಥ ಸಂದರ್ಭ ಬಂದಾಗ ನಾವು ಮಾತಾಡ್ತೀವಿ. ಸುಮ್ಮ ಸುಮ್ಮನೆ ಯಾಕೆ ಮಾತಾಡೋಕ್ಕೆ ಹೋಗೋಣ? ಈಗ ನಾವಿನ್ನೂ ತಯಾರಿ ಮಾಡಿಕೊಂಡೇ ಇಲ್ಲ. ನಾವು ಮುಂದೆ ಮೇ ತಿಂಗಳಲ್ಲೋ ಇನ್ನು ಮುಂದಕ್ಕೋ ಮಳೆ ಎಲ್ಲ ಸ್ವಲ್ಪ ತಣ್ಣಗಾದ ಮೇಲೆ, ಕೂಲ್ ಆದಮೇಲೆ ಮಳೆ ಬಂದು ಆ ಸಂದರ್ಭದಲ್ಲಿ ಮಾಡೋದಕ್ಕೆ ಒಂದು ಚಿಂತನೆ ನಡೆದಿದೆ. ಆ ಸಂದರ್ಭದಲ್ಲಿ ಮಾತಾಡ್ತೀವಿ ಅವ್ರ ಹತ್ರ.
ಸರ್, ಈಗ ರಾಹುಲ್.
ಅವ್ರು ಪರ್ಮಿಷನ್ ಕೊಡದೆ ಹೋದರೆ ನಾವು ಮಾಡೋದಿಲ್ಲ.
ಅಲ್ಲ ಸರ್, ಪರ್ಮಿಷನ್ ಕೇಳ್ತೇವೆ ಅಂತ ಹೇಳಿದ್ರಲ್ಲ ಸರ್, ಅವರು ಬರ್ತಾರೆ ಸಮ ಸಭೆಯಲ್ಲಿ,
ಅದೇ ಅವ್ರು ಅವ್ರು ಕೇಳ್ತೇವೆ, ಅವರು ಎ ಸಿ ಸಿನವರು ಪರ್ಮಿಷನ್ ಕೊಡದೆ ಹೋದರೆ ನಾವು ಮಾಡೋದಿಲ್ಲ.
ಸಮುದಾಯವಾರ ಮೀಟಿಂಗ್ ಕೂಡ ನಡೆಸ್ತೇವೆ ಅಭಿವೃದ್ಧಿಗಾಗಿ.
ಪಕ್ಷದ ಪಕ್ಷದ ವತಿಯಿಂದ ನಾವು ಮಾಡಬೇಕು ಅಂದರೆ, ಪಕ್ಷದ ಬ್ಯಾನರ್ನಲ್ಲಿ ನಾವು ಮಾಡಬೇಕು ಅಂದರೆ ಎ I C C ಅವರು ಅಥವಾ ಕೆ ಪಿ ಸಿ ಸಿ ಅವರು ಪರ್ಮಿಷನ್ ಕೊಟ್ಟರೆ ಮಾತ್ರ ಮಾಡೋಕ್ಕಾಗುತ್ತೆ. ಇಲ್ಲದೆ ಹೋದರೆ ನಾವು ಪಕ್ಷದ ಬ್ಯಾನರಲ್ಲಿ ಮಾಡೋಕ್ಕಾಗುತ್ತಾ?
ಈ.